ಸೂರ್ಲಬ್ಬಿ ಗ್ರಾಮದ ಮೀನಾ ಎಂಬ ಅಪ್ರಾಪ್ತ ಬಾಲಕಿಯ ಬೀಭತ್ಸ ಹತ್ಯಾ ಪ್ರಕರಣವನ್ನು ಇದೊಂದು ಪೈಶಾಚಿಕ ಕೃತ್ಯ ಎಂದು ಹೇಳಿರುವ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್, ಮೀನಾ ಹತ್ಯೆ ಪ್ರಕರಣ ಸೇರಿದಂತೆ ರಾಜ್ಯದಲ್ಲಿ ನಡೆದ ನೇಹ ಮತ್ತಿತರ ಪ್ರಕರಣಗಳಲ್ಲಿ ಶೀಘ್ರ ನ್ಯಾಯಕ್ಕಾಗಿ ವಿಶೇಷ ನ್ಯಾಯಾಲಯ ಸ್ಥಾಪಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಗುರುವಾರ ಸೂರ್ಲಬ್ಬಿಯ ಮೃತ ಮೀನಾ ಮನೆಗೆ ಭೇಟಿ ನೀಡಿದ ಡಾಕ್ಟರ್ ಪರಮೇಶ್ವರ್ ಬುಧವಾರ ರಾತ್ರಿಯಷ್ಟೇ ಆಸ್ಪತ್ರೆಯಿಂದ ಬಿಡುಗಡೆಯಾದ ತಾಯಿ ಜಾನಕಿ ಅವರನ್ನು ಸಂತೈಸಿದರು. ಬಳಿಕ ಕುಟುಂಬ ಸದಸ್ಯರಿಗೆ ಗೃಹ ಸಚಿವರು ಸಾಂತ್ವನ ಹೇಳಿದಲ್ಲದೆ ವೈಯಕ್ತಿಕವಾಗಿ ಆರ್ಥಿಕ ನೆರವು ನೀಡಿದರು. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಾಕ್ಟರ್ ಪರಮೇಶ್ವರ್, ಕುಟುಂಬಕ್ಕೆ ಸರ್ಕಾರವು ನ್ಯಾಯ ಒದಗಿಸಿಕೊಡಲಿದೆ ಎಂದರು. ಹುಬ್ಬಳ್ಳಿ ನೇಹ, ಅಂಜಲಿ ಮತ್ತಿತರ ಪ್ರಕರಣಗಳಂತೆ ಮೀನಾ ಪ್ರಕರಣದಲ್ಲೂ ವಿಶೇಷ ನ್ಯಾಯಾಲಯ ಸ್ಥಾಪಿಸಿ ವಿಚಾರಣೆ ನಡೆಸಲು ಕ್ರಮ ವಹಿಸಲಾಗುವುದು ಎಂದರು. ಬಡತನದಲ್ಲಿರುವ ಕುಟುಂಬಕ್ಕೆ ಇಂತಹ ಪರಿಸ್ಥಿತಿ ಒದಗಿರುವುದು ನೋವಿನ ಸಂಗತಿ. ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಕುಟುಂಬಕ್ಕೆ ಪರಿಹಾರ ನೀಡುವ ಬಗ್ಗೆ ಭರವಸೆ ನೀಡುವುದಿಲ್ಲ ಎಂದ ಗೃಹ ಸಚಿವರು, ಚುನಾವಣಾ ಫಲಿತಾಂಶದ ಬಳಿಕ ರಾಜ್ಯ ಸರ್ಕಾರವು ಕುಟುಂಬದ ನೆರವಿಗೆ ನಿಲ್ಲಲಿದೆ ಎಂದರು. ಮೀನಾ ಹತ್ಯೆ ಪ್ರಕರಣದಲ್ಲಿ ಆರೋಪಿತನ ಕಿರುಕುಳದ ಬಗ್ಗೆ ಗೊತ್ತಿದ್ದರೂ ಅಧಿಕಾರಿಗಳು ಮುಂಜಾಗ್ರತೆ ವಹಿಸಿಲ್ಲ ಎಂಬ ಆರೋಪದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಡಾಕ್ಟರ್ ಪರಮೇಶ್ವರ್, ಇವೆಲ್ಲ ಅಂಶಗಳು ತನಿಖೆ ವೇಳೆ ಬಯಲಾಗಲಿವೆ ಎಂದರು. ರಾಜ್ಯದಲ್ಲಿ ನಿರಂತರ ಹತ್ಯೆ ಪ್ರಕರಣಗಳು ನಡೆಯುತ್ತಿರುವ ಬಗ್ಗೆ ಜನರು ಕಾನೂನನ್ನು ಕೈಗೆತ್ತಿಕೊಂಡರೆ ಹೀಗೆ ಆಗುತ್ತದೆ ಎಂದು ಡಾಕ್ಟರ್ ಪರಮೇಶ್ವರ್ ಹೇಳಿದರು. ಸೋಮವಾರಪೇಟೆಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮದುವೆಯೊಂದು ಮುರಿದು ಬಿದ್ದ ಪ್ರಕರಣದಲ್ಲಿ ಪೊಲೀಸರು ಸೂಕ್ತ ತನಿಖೆ ನಡೆಸಲಿದ್ದಾರೆ ಎಂದು ಡಾಕ್ಟರ್ ಪರಮೇಶ್ವರ್ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ಜಗದೀಶ್ ಶೆಟ್ಟರ್ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅವರು, ಬಿಜೆಪಿ ಅವಧಿಯಲ್ಲಿ ಎಷ್ಟು ಕೊಲೆ ಸುಲಿಗೆಗಳಾಗಿವೆ ಎಂಬ ಅಂಕಿಅಂಶವನ್ನು ತೆಗೆದು ನೋಡಲಿ ಎಂದು ಚಾಟಿ ಬೀಸಿದರು. ಶೆಟ್ಟರ್ ಮಾತಿಗೆಲ್ಲ ಉತ್ತರಿಸುತ್ತಾ ಕುಳಿತುಕೊಳ್ಳಲಾಗದು ಎಂದು ಡಾಕ್ಟರ್ ಪರಮೇಶ್ವರ್ ಹೇಳಿದರು.
ಮೀನಾ ಅಂತಕ್ಕಂಥ ಹೆಣ್ಮಗುವನ್ನು ಏನು ಹತ್ಯೆ ಮಾಡಿದ್ದಾರೆ,
ಸ್ವಲ್ಪ ಬ್ಯಾಕ್ ಒಂದು ಸ್ಪೀಡಿ ಬರುತ್ತೆ.
ಅವನು ಅವನ ಹೆಸರೇನು ಪ್ರಕಾಶ್ ಪ್ರಕಾಶ್ ಅಂತಕ್ಕಂಥವನು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ.
ಲೋಗೋ ಒಂದೇ ಸರಿ.
ಬಹುಶಃ ನಾವ್ಯಾರೂ ಕೂಡ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಆಗದಂಥ ರೀತಿಯಲ್ಲಿ ಆ ಹೆಣ್ಣು ಮಗುವನ್ನು ಹತ್ಯೆ ಮಾಡಿದ್ದಾನೆ. ಅವಳು ಇಲ್ಲಿಂದ ಎರಡು ಮೂರು ಮೂರುವರೆ ಕಿಲೋಮೀಟ್ರು ಶಾಲೆಗೆ ಹೋಗಿ ಕಾಲ್ನಡಿಗೆಯಲ್ಲಿ ಪ್ರತಿನಿತ್ಯ ಹೋಗಿ ಎಸ್ ಎಸ್ ಎಲ್ ಸಿವರೆಗೂ ಓದಿ ಎಸ್ ಎಲ್ ಸಿ ಪಾಸ್ ಮಾಡಿ ಫಲಿತಾಂಶ ಬಂದ ದಿವಸನೇ ಮಾಡಿದ್ದಾನೆ.
ಹಾಂ, ಟಿ ವಿ ನೈನ್ ಕಾಣ್ತಿಲ್ಲ. T V nine.
ಇದರ ಹಿನ್ನೆಲೆ ಈಗಾಗಲೇ ನಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಮದುವೆ ಮದುವೆಗೆ ಸಂಬಂಧಪಟ್ಟಂಥ ವಿಷಯ. ಹದಿನಾರು ವರ್ಷ ವಯಸ್ಸು ಆಕೆಗೆ, ಇವನಿಗೆ ಮೂವತ್ತೆರಡು ವರ್ಷ ವಯಸ್ಸು. ಅವರ ತಂದೆ ತಾಯಿಗಳನ್ನ ಒತ್ತಾಯ ಮಾಡಿ ನಾನು ಅವಳಿಗೆ ಮದುವೆ ಮಾಡಿಕೊಡ್ತೀನಿ ಹಾಗೆ ಅಂತ ಹೇಳಿ ಎಂಗೇಜ್ಮೆಂಟ್ ಕೂಡ ಮಾಡಿಸ್ಕೊಳ್ತಾನೆ. ಮಾಡಿಕೊಂಡ ನಂತರ ಯಾವಾಗ ಇಲಾಖೆಯವ್ರಿಗೆ ಗೊತ್ತಾಗ್ತದೆ, ಇಲಾಖೆಯವರು ನೀವು ಮದುವೆ ಮಾಡಿಕೊಳ್ಬಾರ್ದು, ಹದಿನೆಂಟು ವರ್ಷದ ನಂತರ ಮದುವೆ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೇನು ತಿಳಿಸ್ತಾರೆ. ಅದಕ್ಕೆ ವಿರುದ್ಧವಾಗಿ ಅವನು ಬಂದು ಒತ್ತಾಯ ಮಾಡಿ ತಂದೆ ತಾಯಿಗಳ ಜೊತೆ ಜಗಳ ಆಡಿಕೊಂಡು ನನಗೆ ಮದುವೆ ಮಾಡಿಕೊಡ್ಲೇಬೇಕು ಹಾಗೆ ಅಂತೇಳಿ ಅವರು ರೆಸಿಸ್ಟ್ ಮಾಡಿದಾಗ ಅವ್ರ ತಾಯಿಗೆ ಹೊಡೆದಿದ್ದಾನೆ, ಕೈಗೆ ಏಟು ಬಿದ್ದಿದೆ. ಅದಾದಮೇಲೆ ಆ ಮಗುನ ಎಳ್ಕೊಂಡು ಹೋಗಿ ಅಲ್ಲಿ ಕಾಡಿನಲ್ಲಿ ಬಿಸಾಕಿ ಎಲ್ಲ ಮಾಡಿದ್ದಾನೆ. ಇದು ನಿಜಕ್ಕೂ ಕೂಡ ನಾವ್ಯಾರೂ ಕೂಡ ಮನುಷ್ಯರು ಇದನ್ನು ಒಪ್ಕೊಳ್ಳೋ ಅಂಥ ಕೃತ್ಯ ಅಂತೂ ಅಲ್ಲ ಇದು. ಈಗಾಗಲೇ ಅವನನ್ನು ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು. ಏನು ಪ್ರೊಸೀಜರಲ್ಲಿ ಏನು ಕಾನೂನು ಪ್ರಕಾರ ಅವ್ರ ಮೇಲೆ ಕೇಸ್ ಮಾಡಬೇಕು, ಅವನಿಗೆ ಶಿಕ್ಷೆ ಆಗಬೇಕು, ಅದೆಲ್ಲವನ್ನು ಕೂಡ ಇಲಾಖೆಯವರು ಮಾಡ್ತಾ ಇದ್ದಾರೆ.
D D ಒಂಚೂರು
ಒಂದು ಏನು ನಾವೇನು ಈಗ ಅವಳನ್ನ ವಾಪಸ್ ಕರ್ಕೊಂಡು ಬರೋದಕ್ಕಾಗೋದಿಲ್ಲ, ಆದರೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ, ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ಆದಷ್ಟು ಶೀಘ್ರವಾಗಿ ಸರ್ಕಾರ ಕ್ರಮ ತಗೊಳ್ಳುತ್ತೆ.
ಗೋಪಾಲ್ ಸರ್. ಸ್ವಲ್ಪ ಲೋಗೋ ಈ ಕಡೆ ಬಂದಿದ್ರೆ ಸರಿ ಆಗ್ತದೆ.
ಮತ್ತು ವಿಶೇಷವಾಗಿ ಸ್ಪೆಷಲ್ ಪ್ರಾಸಿಕ್ಯೂಟರ್ಸ್ನ ಅಪಾಯಿಂಟ್ಮೆಂಟ್, ಸ್ಪೆಷಲ್ ಕೋರ್ಟ್ಗಳನ್ನು ಕೂಡ ನಾವು ಮಾಡಿದ್ದೇವೆ. ಆ ರೀತಿಯಲ್ಲಿ ಈ ಕೇಸ್ನಲ್ಲೂ ಕೂಡ ಆ ರೀತಿ ಮಾಡಿ ಅವನಿಗೆ ಶಿಕ್ಷೆ ಆಗುವಂಥ ರೀತಿಯಲ್ಲಿ ಇಲಾಖೆ ಕೆಲಸ ಮಾಡುತ್ತೆ. ಒಟ್ಟಾರೆ ಭಾಳ ನೋವಿನ ಸಂಗತಿ. ಆ ಕುಟುಂಬವನ್ನು ನೋಡಿದರೆ ಅವರು ಭಾಳ ಅತ್ಯಂತ ಬಡತನದಲ್ಲಿರ್ತಕ್ಕಂಥವ್ರು. ತಾವೇ ನೋಡಿದರೆ ಅವ್ರ ಮನೆಯ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಹಾಗಾಗಿ ಇಂಥವರಿಗೆ ಈ ರೀತಿ ಆಗ್ತಕ್ಕಂಥದ್ದನ್ನು ನಾವ್ಯಾರೂ ಸಹಿಸೋಕ್ಕಾಗೋದಿಲ್ಲ. ಭಾಳ ನೋವಿನ ಸಂಗತಿ. ಹಾಗಾಗಿ ಇಲಾಖೆ, ಸರ್ಕಾರ ಏನೆಲ್ಲ ಕಾನೂನಿನ ನೀತಿ ಸಂಹಿತೆ ಇರೋದರಿಂದ ನಾವು ಪರಿಹಾರದ ವಿಚಾರದಲ್ಲಿ ಏನು ಮಾತನಾಡೋದಕ್ಕಾಗೋದಿಲ್ಲ. ಫಲಿತಾಂಶ ಬಂದಾದ ನಂತರನ ಎಮ್ ಸಿ ಸಿ ಮುಗಿದ ಮೇಲೆ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸುತ್ತೆ.
ಇದೇ ವೇಳೆ ಮಾಧ್ಯಮಗಳು ಎಸ್ಐಟಿ ತನಿಖೆ ಬಗ್ಗೆ ಪ್ರಶ್ನೆ ಕೇಳಲು ಮುಂದಾದಾಗ ಬೇರೆ ಕಡೆ ಬೇರೆ ವಿಚಾರ ಬೇಡ, ನಾನು ಬಂದಿರುವ ವಿಚಾರದ ಬಗ್ಗೆ ಮಾತ್ರ ಕೇಳಿ ಎಂದು ವಾದ ಮಂಡಿಸಿದರು. ಇದರ ಬೆನ್ನಲ್ಲೇ ಮಾಧ್ಯಮಗಳು ತನಿಖೆ ಏಕಪಕ್ಷೀಯವಾಗಿ ನಡೆಯುತ್ತಿರುವ ಆರೋಪಗಳಿವೆ ಎಂದು ಹೇಳಿದಾಗ ಡಾಕ್ಟರ್ ಪರಮೇಶ್ವರ್ ಸಿಡಿಮಿಡಿಗೊಂಡರು. ಬೇರೆ ವಿಚಾರಗಳ ಬಗ್ಗೆ ಮಾತನಾಡುವುದಿಲ್ಲ ಎಂದು ಸಿಟ್ಟಿನಿಂದಲೇ ಹೊರಟು ಹೋದರು.
ಬಿಜೆಪಿ ಅಥವಾ ಜೆ ಸರ್ ಸರ್ ನೀವು ಸರ್ ರಿಯಾಕ್ಟ್ ಮಾಡಿ sir.
ಏ ಇರ್ಲಿದ್ ಮಾತಾಡಿಯಪ್ಪ, ಸುಮ್ಮನೆ ನೀವು ಯಾವುದಾದ್ರು ಮಾತಾಡಿ. No, I am not going to answer all that.
ಹಾಗಲ್ಲ ಸರ್, ನೀವು ಸರ್ ಬಂದಿರೋ ಸರ್ ಬಂದಿರೋ ಉದ್ದೇಶ ಅಂದ್ರೆ ಒತ್ತಾಯ ಮಾಡಿದ್ ನೀವು ಹೇಳಲೇಬೇಕು ಬಂದಿರೋ ಉದ್ದೇಶ ಅಂತಂದ್ರೆ.
ನಾನು ಬಂದಿರೋ ಉದ್ದೇಶ ಬೇರೆ. ನೀವು ಇಲ್ಲ ಹೇಳಬೇಕು ಅಂತೇನಿಲ್ಲ.
ಮತ್ತೆ ಸರ್, ಮತ್ತೆ ನಾವು ಈಗ ಈಗ ಬೇ ಅಲ್ಲ ಸರ್, ಈಗ ಬೇರೆ ವಿಚಾರ ಕೇಳುವಾಗಾದ್ರೆ ಆನ್ಸರ್ ಸರ್ ಹಾಗಲ್ಲ ಸರ್.
ಅದು ಹೆಂಗೆ ಒತ್ತಾಯ ಮಾಡ್ತೀರಿ ನೀವು? ಹೆಂಗಪ್ಪ ಒತ್ತಾಯ ಮಾಡ್ತೀಯಾ?
ಈಗ ಪ್ರಜ್ವಲ್ ರೇವಣ್ಣ ವಿಚಾರ
No, you cannot force me to answer a question.
ಹಾಗಲ್ಲ ಸರ್. ಈಗ Prajwal sir, ನೀವು ಒಂದು home minister ಆಗಿ
It no, I am sorry.
ಸರ್, ನಾವು ಗೃಹ ಸಚಿವರು ಅಂತ ಕೇಳ್ತಾ ಇದೀವಿ ಸರ್.
ಸರ್, ಹೋಮ್ ಮಿನಿಸ್ಟರ್ ಆಗಿ ಸರ್, ನೀವು
ನನಗೆ ಗೊತ್ತಿದೆ.
ಒತ್ತಾಯ
ಒಂದು ಹೋಮ್ minister ಆಗಿ
Home minister
ಮಾಡ್ತಾ ಇಲ್ಲ ಸರ್, ನಾವು ಗೃಹ ಸಚಿವರು ಅಂತ ಮಾತ್ರ ಕೇಳ್ತಾ ಇದೀವಿ ಸರ್,
ಆನ್ಸರ್ ಮಾಡ್ಬೇಕು ಸರ್.
listen to me,
ಅಷ್ಟೇನೆ sir.
sir
ನಾವು ಒತ್ತಾಯ ಮಾಡ್ತಾ ಇಲ್ಲ, ಗೃಹ ಸಚಿವರು ಅಂತ ಮಾತ್ರ ಕೇಳ್ತಾ ಇದೀವಿ ಸರ್, ಅಷ್ಟೇನೆ
please listen to me. ಏಯ್, ಅವ್ರು ಹೇಳಿದ್ದೇನ್ರಿ?
ಸರ್ ಹಾಗಲ್ಲ ಸರ್, ನಾನು ಹೇಳಿದ್ದು
ನೀವೇನು ಹೇಳಿದ್ದು?
ಸರ್.
ಒತ್ತಾಯ
ಒತ್ತಾಯ ಮಾಡ್ತಾ
ಸರ್ ಹಾಗಲ್ಲ
ಮಾಡಿದ್ರೆ ಹೇಳಲೇಬೇಕು ಅಂತ.
ಇಲ್ಲ ಸರ್, ಒತ್ತಾಯ ಮಾಡ್ತಾ ಇಲ್ಲ, ಗೃಹ
ಸರ್, ಒತ್ತಾಯ ಅಲ್ಲ ಸರ್, ಹೇಳಿದ್ ಕೇಳಿ sir.
No, I will not answer.
ಸಚಿವರು ಅಂತ ಮಾತ್ರ ಕೇಳ್ತಾ ಇದೀವಿ ಸರ್, ಅಷ್ಟೇನೆ ಸರ್.
Sir ಹಾಗಲ್ಲ, ಈಗ ಪ್ರಜ್ವಲ್ ರೇವಣ್ಣ ಕೇಸ್ ವಿಚಾರವಾಗಿ.
No.
Sir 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 sir.
ಈ ವೇಳೆ ಶಾಸಕ ಡಾಕ್ಟರ್ ಮಂತರ್ಗೌಡ, ಕಾಂಗ್ರೆಸ್ ಮುಖಂಡರಾದ K P Chandrakala, V P Shashidhar, Manjunath Gundu Rao, Hosur Suraj, Chandrashekar, Yakub, Harish Kalappa, K M Lokesh ಮತ್ತಿತರರು ಹಾಜರಿದ್ದರು.